ಅಲ್ಲ, ನೂರಾರು ಕೇಸ್ಗಳವೆ. ಮೋದಿ ಹಿಡಿದು ಹಿಡಿದು ಇವ್ರನ್ನೆಲ್ಲ ಬೋನೊಳಗೆ ಹಾಕ್ತಾವ್ರೆ. ಅದಕ್ಕೆ ಬಂದಿದೆ. ಅದಕ್ಕೋಸ್ಕರ ಭಾಗ ಮಾಡ್ಬಿಟ್ರೆ ನಮ್ದೇ ಒಂದು ಕೋರ್ಟ್ ಮಾಡ್ಕೊಂಡ್ಬಿಡ್ಬೋದು, ನಮ್ದೇ ಒಂದು ಪೊಲೀಸ್ ಮಾಡ್ಕೊಂಡ್ಬಿಡ್ಬೋದು ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರು. ಈ Siddaramaiah ಬಂದ ಮೇಲೆ ಬರಗಾಲನೂ ಬಂದ್ಬಿಡ್ತು. ಬರಗಾಲ, ಮಳೆ ಇಲ್ಲ, ಮಳೆ ಇಲ್ಲ, ಏನಿಲ್ಲ ಏನಿಲ್ಲ, ನೀರಿಲ್ಲ, ನೀರಿಲ್ಲ. ಆ ಚೊಂಬುಗೆ ನೀರನ್ನ ಹಾಕ್ಬಿಡ್ಬೇಕೀಗ. ಯಾವಾಗ ಕಾಂಗ್ರೆಸ್ ಅವ್ರು ತೋರ್ಸಿದ್ರ ಆ ಚೊಂಬ ಐತಲ್ಲ, ಅದಕ್ಕೊಂಚೂರು ನೀರನ್ನ ಹಾಕಿ. ಕಾವೇರಿನೆಲ್ಲ ಬಿಟ್ಬಿಟ್ರಿ ತಮಿಳ್ನಾಡಿಗೆ. ಕಾವೇರಿ ಎಲ್ಲ ಹೊಟ್ಟೋಯ್ತು, ತಮಿಳ್ನಾಡು ಹೊಟ್ಟೋಯ್ತು. ಇವ್ರಿಗೆ ಉಳಿದಿರೋದು ಚೊಂಬೆ, ಚೊಂಬೆ. ನಾಳೆ ಚಿಪ್ಪು ಕೊಡ್ತೀರಿ, ನಾಳೆ ಕಾಂಗ್ರೆಸ್ಗೆ ನಾವು ಒಂದು ಹಾಕ್ತೀರಿ. ನಾಳೆ ಕಾಂಗ್ರೆಸ್ಗೆ ಚಿಪ್ಪು, ಕಾಂಗ್ರೆಸ್ಗೆ ಚಿಪ್ಪು, ರಾಹುಲ್ ಗಾಂಧಿಗೆ, Siddaramaiah, DK ಶಿವಕುಮಾರ್ಗೆ ಚಿಪ್ಪೆ ಚಿಪ್ಪೆ ಚಿಪ್ಪೆ. ಲಾಸ್ಟ್ ಅಲ್ಲಿ ಚುನಾವಣೆ ಒಂದು ರಿಸಲ್ಟ್ ಆದ್ಮೇಲೆ ಅವ್ರನ್ನ ಕರೆದ್ಬಿಡೋಣ ರಾಹುಲ್ ಗಾಂಧಿನ. ನಾನ್ ಹೇಳಿಲ್ಲ, ಅವ್ರು ಯಾರೋ ಕೇರಳದ ಮುಖ್ಯಮಂತ್ರಿ ಹೇಳಿದಾನೆ ಅಮೂಲ್ ಬೇಬಿ ಅಮೂಲ್ ಬೇಬಿ ಅಂತ ಹೇಳಿದಾನೆ. ನಾನು ಹೇಳಿಲ್ಲಪ್ಪ, ನಾನ್ ಹೇಳಿಲ್ಲ, ಆಮೇಲೆ ನನ್ನ ಮೇಲೆಲ್ಲ ಅವ್ರು ಹೇಳಿರೋದು. ಅವ್ರು ಕರೆದ್ಬಿಟ್ಟು ರಾಹುಲ್ ಗಾಂಧಿನ ಚಿಪ್ ಕೊಟ್ಬಿಟ್ಟು ವಿದೇಶಕ್ಕೆ ಪರಾರಿ, ವಿದೇಶಕ್ಕೆ ಪರಾರಿ ಆಗ್ಬಿಡ್ತಾರೆ. ಆ ರೀತಿ ವ್ಯವಸ್ಥೆಯನ್ನ ರಾಜ್ಯದ ಜನ, ದೇಶದ ಜನ ಮಾಡ್ತಾರೆ. ಇವತ್ತು ನಮ್ದು ಒಂದೇ ಒಂದು, ನೇಹ ಸಾವಿಗೆ ನ್ಯಾಯ ಕೊಡಿ, ನೇಹ ಸಾವಿಗೆ, ನೇಹ ಸಾವಿಗೆ, ನೇಹ ಸಾವಿಗೆ, ಇಷ್ಟೇ ನಮ್ ಘೋಷಣೆ. ಇಷ್ಟು ಮನವಿಯನ್ನ ನಾವು ನಿಮಿಷ ಮನವಿಯನ್ನ ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಎಲ್ಲ ಹುಡುಗರು ಹಂಗೆ ಹೇಳೋದು, ನಾನಿಲ್ಲಪ್ಪ, ನಾನೇನು ಇಲ್ಲ, ಎಲ್ಲ ಅವರೇ ಮೇಲೆ ಬಿದ್ದು ಬರ್ತಾ ಇದ್ರು. ನಂಬಕತ್ತ ಇವೆಲ್ಲ. ನೋಡಿ, ಲವ್ ಅವ್ರು ಹೇಳಿದ್ರು ಕಾಂಗ್ರೆಸ್ ಅವರು ಇದು ಲವ್ ಕೇಸು ಅಂತ. ನಾವು ಅದನ್ನೇ ಹೇಳಿದ್ದು, ಇದು ಲವ್ ಕೇಸೇ, ಲವ್ ಜಿಹಾದ್ ಕೇಸೇ. ಇದು ಲವ್ ಕೇಸು ಅಂದ್ರೆ ಲವ್ ಜಿಹಾದ್ ಕೇಸು. ನಿಮ್ಗೆ ಗೊತ್ತಿರ್ಲಿ, ಇದಕ್ಕೆ ದುಬೈ ಆ ಕಡೆಯಿಂದ, ಗಾಲ್ಫ್ ಕಂಟ್ರಿಯಿಂದ ದುಡ್ಡು ಕೊಡ್ತಾರೆ, ಸಾವಿರಾರು ಕೋಟಿ ದುಡ್ಡು. ಅವರೆಲ್ಲ ಬಾಡಿ ಬಿಲ್ಡ್ ಮಾಡ್ಕೊಬೇಕು, ಒಂದ್ ಮೋಟರ್ ಬೈಕ್ ಕೊಡಿಸ್ತಾರೆ. ಅವ್ರು ಬಂದು ಲವ್ ಮಾಡಿ ಮದ್ವೆ ಆಗಿ, ಆ ಮದ್ವೆ ಆದ್ಮೇಲೆ ಇನ್ನೊಂದ್ 3 ಜನ ಮದ್ವೆ ಆಗ್ತಾರೆ. 3 ಯಾವ ಮಾಡಿದ್ರೆ 5, 6 ಲೆಕ್ಕನೇ ಇಲ್ಲ, ಎಷ್ಟ್ ಬೇಕಾದ್ರೂ ಆಗ್ತಾರೆ. ಇವತ್ತು ಅದಕ್ಕೆ ಪ್ರಧಾನ ಮಂತ್ರಿ ಹೇಳಿದ್ದಾರೆ, ಮಕ್ಳು ಹುಟ್ಟಿಸೋರೆಲ್ಲ ನೀವು ಹಣನ ನಮ್ಮ ಹಣನ ಎಲ್ಲ ಕೊಟ್ಬಿಡ್ತೀರಾ ಅಂತ ಹೇಳಿದ್ದಾರೆ. ನಾನು ಕಾಂಗ್ರೆಸ್ ಅವ್ರನ್ನ Siddaramaiah ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ತನಿಖೆ ಆಗಕ್ ಮುಂಚೆನೆ ಡೈರೆಕ್ಷನ್ ಕೊಟ್ಬಿಡ್ತೀರಾ. ಪೊಲೀಸರು ಪಾಪ ಹಿಂಗ್ ಹೋಗ್ತಾ ಇರ್ತಾರೆ, ಏನೋ ಕಳ್ಳನ ನಾಯಿ ಇರ್ತೈತಲ್ಲ, ನಾಯಿ ಬಿಡ್ತಾರೆ ಫಸ್ಟ್. ನಾಯಿ ಅದನ್ನೆಲ್ಲ ನೋಡ್ತತೆ, ಏ ಹಿಂಗೆ ಐತೆ ಅಂತ ನಾಯಿಯಿಂದ ಪೊಲೀಸರು ಓದ್ತಾ ಇರ್ತಾರೆ ಕಳ್ಳನ್ ಹಿಡಿಯಕ್ಕೆ. ಅಷ್ಟ್ರಲ್ಲಿ ಇವ್ರು ಬರ್ತಾರೆ ಕಾಂಗ್ರೆಸ್, ಏ ಹಂಗಲ್ಲ ಈ ಕಡೆ ಹೋಗು ಅಂತಾರೆ.
ಈ ಕಡೆ ಹೋಗು ಅಂದ್ರೆ ಯಾಮಾರಿಸ್ಬಿಡಕ್ಕೆ. ರಾಮೇಶ್ವರ ಕೇಸ್ ಆಯ್ತು, ರಾಮೇಶ್ವರ ಕೆಫೆ ಬಾಂಬ್ ಇಟ್ರು. DK Shivakumar ಹೋಗಿ ಏನ್ ಹೇಳ್ದ? ಹೋಟ್ಲ್ ಕೇಸ್ ಅದಂತೆ, ಹೋಟ್ಲ್ ಹೊಡೆದಾಟ ಅಂತೆ, ಬಿಸ್ನೆಸ್ ವ್ಯಾಪಾರ ಅಂತೆ, ಅದಕ್ಕೋಸ್ಕರ ಅವರು ಇಲ್ಲ. ಅಂದ್ರೆ ಪೊಲೀಸರು ಎಲ್ಲಿ ಹೋಗ್ಬೇಕು? ಬಿಸ್ನೆಸ್ ಹುಡ್ಕೊಂಡು ಹೋಗ್ಬೇಕು. ಮಠಾಧಿಪತಿಗಳು ಹೋರಾಟ ಮಾಡಿದ್ದಾರೆ, ಫಿಲಂ ಆಕ್ಟರ್ಸ್ ಎಲ್ಲರೂ ಕೂಡ ಟ್ವೀಟ್ ಮಾಡಿ ಅವರು ಕೂಡ ಹೋರಾಟ ಮಾಡಿದ್ದಾರೆ. ಮೊನ್ನೆ MG road ಅಲ್ಲಿ ಒಬ್ಬ ಫಿಲಂ ಆಕ್ಟರ್ ಹೋದ್ರೆ, ಏ ಕನ್ನಡ ಮಾತಾಡ್ತೀಯ, ಈ ಏರಿಯಾ ಕನ್ನಡ ಮಾತಾಡಂಗಿಲ್ಲ, ಎಲ್ಲಿ? ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಕನ್ನಡ ಮಾತಾಡಬಾರ್ದು ಅಂತ ಧಮಕಿ ಹಾಕ್ತಾರೆ ಅವರು. ಈ ತರದ ಒಂದು ಘಟನೆ ಕರ್ನಾಟಕದಲ್ಲಿ ನಡೀತಾ ಇದ್ರು ಕೂಡ ಈ ಸರ್ಕಾರ ಕಣ್ಣು ಮುಚ್ಚಿಕೊಟ್ಟಿದೆ. ಈ ಸರ್ಕಾರನ ವಜಾ ಮಾಡಬೇಕು. ನಾಲಾಯಕ್ ಸರ್ಕಾರ, ಅಧಿಕಾರದಲ್ಲಿ ಇರಕ್ಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ. ತಾಲಿಬಾನ್ ಸರ್ಕಾರ ಇದೆ. ಈ ತಾಲಿಬಾನ್ ಸರ್ಕಾರವನ್ನ ಜನನೇ ಕಿತ್ತಾಕುವಂತದ್ಕೆ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಈಗ ಎಲ್ಲರೂ ರೆಡಿ ಆಗಿದ್ದಾರೆ. ಈ ಸರ್ಕಾರ ಇದ್ರೆ ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲ, ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲ, ಹಿಂದೂಗಳ ಹೆಣ್ಣು ಮಕ್ಕಳಿಗೆ ಇಲ್ಲಿ ಗೌರವ ಇಲ್ಲ, ರಕ್ಷಣೆ ಇಲ್ಲ, ಗೌರವ ಇಲ್ಲ, ರಕ್ಷಣೆ ಇಲ್ಲ. ಅದಕ್ಕೆ Siddaramaiah ನಾನು ಹೇಳ್ತೀನಿ, ಇನ್ ಮುಂದೆ ಆರ್ಡರ್ ಮಾಡ್ಬಿಡಿ, ಒಂದು ಗವರ್ಮೆಂಟ್ ಆರ್ಡರ್, ನಿಮ್ ನಿಮ್ ರಕ್ಷಣೆನ ನೀವೇ ಮಾಡ್ಕೊಳ್ಳಿ, ನಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿ Siddaramaiah ಹೇಳ್ಬಿಡುತ್ತೆ, ಯೋಗ್ಯತೆ ಇಲ್ಲ ಅಂತ ಹೇಳಿ. ಅದಕ್ಕೆ ನಾವು ಇವತ್ತು ಅಡ್ವರ್ಟೈಸ್ಮೆಂಟ್ ಹಾಕಿದೀವಿ, ಏನು ಡೇಂಜರ್, ಕಾಂಗ್ರೆಸ್ ಅಂದ್ರೆ ಡೇಂಜರ್ ಡೇಂಜರ್, ಯಾವ್ದೋ ಒಂದು ಬಂದಿತ್ತಲ್ಲ ಹಾಡು.